ಶಿರಾ ನಗರದ ಹೇಮಾವತಿ ನೀರಿನ ಸಂಗ್ರಹದ ಶಿರಾ ದೊಡ್ಡ ಕೆರೆಯ ಸುತ್ತಲ ಪರಿಸರ ಮತ್ತೆ ಅಸ್ತವ್ಯಸ್ತಗೊಂಡಿತ್ತು. ಸಮರ್ಪಕ ವಾತಾವರಣ ಇಲ್ಲದೆ, ಬೇಲಿ ರಕ್ಷಣೆ ಇಲ್ಲದೆ ಎಲ್ಲ ಕೆಲಸಕ್ಕೂ ಕೆರೆ ನೀರು ಬಳಸುತ್ತಿದ್ದು, ತ್ಯಾಜ್ಯವೂ ಸೇರಿ ಕೆರೆ ನೀರು ಮಲಿನಗೊಂಡಿತ್ತು. ಅಲ್ಲದೆ ಪುಂಡಪೋಕರಿಗಳ ಹಾವಳಿಯಿಂದ ಸುತ್ತಲ ಸ್ಥಿತಿ ಅಧೋಗತಿಯಾಗಿತ್ತು. ಸದ್ಯ ನಗರಸಭೆ ಅಧಿಕಾರಿ ವರ್ಗದವರು ಕೆರೆ ಸ್ವಚ್ಛತಾ ಕಾರ್ಯಕ್ಕೆ ಕೈಹಾಕಿದ್ದು, ನೂರಾರು ಎಕರೆ ವಿಸ್ತೀರ್ಣ ಹೊಂದಿರುವ ಶಿರಾ ದೊಡ್ಡ ಕೆರೆಗೆ ಹೇಮಾವತಿ ನದಿ ನೀರು ಹರಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ನಗರಸಭೆ ಸ್ವಚ್ಛತಾ ಕಾರ್ಯ ಕೈಗೊಂಡಿದೆ. ಕೆರೆಯ ಆಸುಪಾಸಿನಲ್ಲಿರುವ ಪ್ರದೇಶಗಳಿಂದ ಹರಿದು ಬರುತ್ತಿದ್ದ ಚರಂಡಿ ನೀರು ನೇರವಾಗಿ ಕೆರೆಗೆ ಸೇರುತ್ತಿತ್ತು. ಈ ಬಗ್ಗೆ ಪರಿಸರ ಪ್ರೇಮಿಗಳು ಹಾಗೂ ಸಾರ್ವಜನಿಕರಿಂದ ತೀವ್ರ ಆಕ್ಷೇಪ ವ್ಯಕ್ತವಾಗಿತ್ತು. ಇದರಿಂದ ಎಚ್ಚೆತ್ತ ನಗರಸಭೆ ಕೆಲವು ದಿನಗಳ ಹಿಂದೆ ಚರಂಡಿ ನೀರು ಕೆರೆ ಒಡಲು ಸೇರದಂತೆ ಕ್ರಮ ಕೈಗೊಂಡಿತ್ತು. ಕೆರೆಗೆ ಹೇಮಾವತಿ ನೀರು ಬರುತ್ತಿದ್ದಂತೆಯೇ ಕೆರೆ ಸ್ವಚ್ಛತೆ ಕಾರ್ಯ ನಡೆಸಿದೆ. ಕೆರೆಯ ಭಾಗದಲ್ಲಿ ಬೆಳೆದಿರುವ ಗಿಡ, ಪೊದೆ ಹಾಗೂ ಜೊಂಡನ್ನು ಭಾನುವಾರ ಸ್ವಚ್ಛತೆ ಮಾಡಿದರು. ಜೆಸಿಬಿ ಯಂತ್ರ ಬಳಸಿ ಗಿಡಗಂಟಿಯನ್ನು ತೆರವುಗೊಳಿಸಲಾಯಿತು. ಜಲಚರಗಳಿಗಾಗಿ ಸ್ವಚ್ಛ ಕೆರೆ ಸಂರಕ್ಷಿಸುವುದು ನಗರಸಭೆಯ ಉದ್ದೇಶವಾಗಿದೆ ಎಂದು ಪೌರಾಯುಕ್ತ ರುದ್ರೇಶ್ ತಿಳಿಸಿದರು. ಊರಿನ ನೈರ್ಮಲ್ಯ ಕಾಪಾಡುವುದು, ಕೆರೆಯ ಸುತ್ತ ಸಸಿ ಬೆಳೆಸುವುದು, ಹಸಿರು ಪರಿಸರ ಸಂರಕ್ಷಿಸುವುದು, ಪ್ರಮುಖ ವಿಹಾರ ತಾಣವನ್ನಾಗಿ ರೂಪಿಸುವುದು ನಗರಸಭೆಯ ಉದ್ದೇಶವಾಗಿದೆ ಎಂದು ಹೇಳಿದರು. Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.